Hi friends, welcome back to our channel Veena's Daily Life. ಇವತ್ತು ನಾವು ಸೋಯಾ ಚಂಕ್ಸಿನ ಸಾರು ಮಾಡತ್ತೀವಿ. ಬರ್ರಿ ನೀವು ನೋಡ್ಕೊರಿ ಹೆಂಗೆ ಮಾಡೋದಂತ. ಸೋಯಾ ಚಂಕ್ಸ್ನ ನಾವು ಮೊದಲು ಬಿಸಿನೀರಾಗ ನೆನೆ ಹಾಕ್ಕೊಂಡು ಹಿಂಡಿ ಇಟ್ಕೊಂಡೇವಿ. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಅರ್ಶಿಣ ಪುಡಿ, ಒಂದು ಸ್ವಲ್ಪ ಬುನಾಜೀರ ಮಸಾಲ, ಒಂದು ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ವಲ್ಪ ಚಿಕನ್ ಮಸಾಲೆ ಪೌಡ್ರ್ ಹಾಕ್ಕೊಳ್ಳುಮು. ಹಂಗೆ ಒಂದು ಸ್ಪೂನ್ ಮೈದಾ ಹಿಟ್ಟು ಹಾಕ್ಕೊಳ್ಳುಮು. ಅದು ಕೋಟಿಂಗಿಗೆ ಕರೆಕ್ಟಂಗೆ ಅದೆಲ್ಲ ಫ್ಲೇವರ್ ಹಿಡೀಲಿ ಅಂತ ಒಂದು 2 ಸ್ಪೂನ್ ಮೈದಾ ಹಿಟ್ಟು. ಇದನ್ನೀಗ ಚೆನ್ನಾಗಿ ಕಲಸ್ಕೊಳ್ಳುಮು.
ನೀಟಾಗಿ ಹಿಂಗೆ ಕೈ ಇದು ಮಾಡಿ ನಿಧಾನಕ್ಕೆ ಕಲಸ್ಕೊರಿ. ಗಲಬಲ ಕಿವುಚಿ ಕಲಸ್ಬೇಡ್ರಿ, ಲೈಟಾಗಿ ಹಂಗೆ ಮಿಕ್ಸ್ ಮಾಡಿರಿ ಅದನ್ನು. ಕಿವುಚಿ ಕಲಿಸ್ಬಿಟ್ರಿ ಅಂದ್ರೆ ಅವು ಚಂಕ್ಸ್ ಎಲ್ಲ ಮುದುಡಿಯಾಗಿ ಕೀಮಾ ಆಗಿಬಿಡ್ತಾವೆ. ಹಂಗಾಗಿ ಸಾಫ್ಟಾಗಿ ಹಿಂಗೆ ರೌಂಡ್ ರೌಂಡಾಗಿ ಮಾಡಿರಿ. ನೆಕ್ಸ್ಟ್ ಈಗ ಎಣ್ಣೆ ಕಾದೈತಿ, ನಾನು ಒಂದೊಂದು ಎಣ್ಣೆಗೆ ಬಿಟ್ಕೊಂಡು ನೀಟಾಗಿ ಫ್ರೈ ಆಗೋಂಗೆ, ಖಡಕ್ ಆಗೋಂಗೆ ಅವನ್ನೆಲ್ಲ ನೀಟಾಗಿ ಕರ್ಕೊತೀನಿ. ಈ ಥರ ಎಣ್ಣೆ ಒಳಗೆ ಫ್ರೈ ಮಾಡಿ ತೆಗ್ದು ಸಾಂಬಾರ್ನಾಗ ಹಾಕೋದ್ರಿಂದ ಸಾಂಬಾರು ಚೆನ್ನಾಗಿ ಅನ್ಸುತ್ತೆ. ಆಮೇಲೆ ಸೇಮ್ ಚಿಕನ್ ಟೇಸ್ಟೇ ಬರುತ್ತೆ. ಅದು ಸೋಯಾ ಚಂಕ್ಸ್ ಚಿಕನ್ ತಿಂದಂಗೆ ಆಗುತ್ತೆ. ಹಂಗಾಗಿ ಹಿಂಗೆ ಕರಿದು ಹಾಕ್ಬೇಕು. ಹಂಗೆ ಹಾಕಿದ್ರು ಆಕ್ಕತಿ, ಆದ್ರೆ ನಮಗೆ ಹಿಂಗೆ ಕರ್ದು ಹಾಕಿದ್ದೆ ಇಷ್ಟ ಆಗುತ್ತೆ. ಈಗ ಅದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. 2 ಈರುಳ್ಳಿ, 2 ಟೊಮೊಟೊ, ಸ್ವಲ್ಪ ಅರ್ಧ ಹೋಳು ಕಾಯಿ, ಕೊತ್ತಂಬರಿ, ಪುದೀನ, ಚಕ್ಕಿ, ಲವಂಗ, ಮೆಣಸು, ದಾಲ್ಚಿನ್ನಿ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡೀನಿ. ಈಗ ಕರ್ದಿರೋ ಬಾಳ್ಗಿಗೆನ ಅದ್ರಾಗಿಂದಷ್ಟು ಎಣ್ಣೆ ತೆಗೆದು ಸ್ವಲ್ಪ ಇಟ್ಟು ಅದಕ್ಕೆ ಸಾಸ್ವೆ, ಜೀರಿಗೆ, ಪಲಾವ್ ಎಲೆ ಹಾಕಿ ಆಮೇಲೆ ರುಬ್ಬಿದ ಮಸಾಲೆ ಹಾಕಿ ಚೆಂದಾಗಿ ಹುರ್ಕೋಬೇಕು ಎಣ್ಣೆಯಾಗ. ಆಮೇಲೆ ಇದು ಮನ್ಯಾಗ ಮಾಡಿರೋ ಶುಂಠಿ ಬೆಳ್ಳುಳ್ಳಿ ಖಾರ ಗರಂ ಮಸಾಲೆ ಪೇಸ್ಟು ಅದನ್ನು ಹಾಕೀನಿ. ಆಮೇಲೆ ಖಾರ ಪುಡಿ ಹಾಕೀನಿ, ಅರಿಶಿನ, ಬುನಾ ಜೀರಾ ಮಸಾಲ, ಅರಿಶಿನ, ಉಪ್ಪು ಹಾಕಿ ಚೆಂದಾಗಿ ಕುದಿಸ್ಬೇಕು ಇದನ್ನು. ಸಾಂಬಾರೆಲ್ಲ ಚೆಂದಾಗಿ ಕುದ್ದ ಮೇಲೆ ಸೋಯಾ ಚಂಕ್ಸ್ನ ಅದ್ರೊಳಗೆ ಹಾಕಿ ನಿಮ್ಗೆ ಎಷ್ಟು ನೀರು ಬೇಕೋ ಕನ್ಸಂಟ್ರೇಷನ್ ಅಡ್ಜಸ್ಟ್ ಮಾಡಿಕೊಂಡು ಕುದಿಯಾಕೆ ಬಿಡಿರಿ. ಅದು ನೀಟಾಗಿ ಸಾಂಬಾರೆಲ್ಲ ಕುದ್ದ ಮೇಲೆ ಅರ್ಧ ಸ್ಪೂನ್ ಚಿಕನ್ ಮಸಾಲೆ, ಅರ್ಧ ಸ್ಪೂನ್ ಅಷ್ಟೇ ಹಾಕ್ರಿ, ಯಾಕಂದ್ರೆ ನಾವು ರುಬ್ಬುವಾಗೂ ಗರಂ ಮಸಾಲೆ ಹಾಕೀವಿ. ಹಂಗೆ ಫ್ಲೇವರ್ಗಷ್ಟೇ ಅರ್ಧ ಸ್ಪೂನ್ ಚಿಕನ್ ಮಸಾಲೆ, ಆಮೇಲೆ ಒಂದು ಕಾಲು ಸ್ಪೂನ್ ಬುನಾ ಜೀರಾ ಮಸಾಲ ಹಾಕಿ ಇನ್ನೊಂದು ನಿಮಿಷ ಕುದಿಸಿ, ಒಂದು ಕುದಿ ಕುದಿಸಿ ಇಳಿಸಿದ್ರೆ ಪಲ್ಯ ರೆಡಿಯಾಗಿರ್ತೈತಿ. ಈಗ ನಾ ರೊಟ್ಟಿ ಮಾಡತ್ತೀನಿ. ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು, ಬಿಸಿನೀರು ಹಾಕಿ ಕಲಸ್ಕೊತೀನಿ. ಫಸ್ಟ್ ಸ್ಪೂನ್ಯಾಗ ಕಲಸ್ಕೊರಿ, ಹಿಟ್ಟು ನೀರು ಬಿಸಿ ಇರ್ತಾವಲ್ಲ, ಕೈ ಇದಾಕ್ಕವು, ಸುಡ್ತೈತಿ. ಹಂಗೆ ಫಸ್ಟು ಸ್ಪೂನ್ ಒಳಗೆಲ್ಲ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಆಮೇಲೆ ಕಲ್ಸಕ್ಕೆ ನಿಮ್ಗೆ ಎಷ್ಟು ಬೇಕು ಅಷ್ಟು ತಣ್ಣೀರು ಹಾಕ್ಕೊಂಡು ನೀಟಾಗಿ ಚಪಾತಿ ಹಿಟ್ಟು ಕಲಸ್ಕೊಂಡಂಗೆ ಕಲಸ್ಕೊಬೇಕು. ಆದ್ರೆ ಇದೊಂದು ಈಟು ಜಿಗಟು ಕಡಿಮೆ ಇರ್ತೈತಿ, ಹಂಗಾಗಿ ಜಾಸ್ತಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ಕೊತೀರಿ ಅಷ್ಟು ಚೆನ್ನಾಗಿ ರೊಟ್ಟಿ ಬರ್ತಾವೆ. ಈಗೆಲ್ಲ ಕಲಸಿ ಆಗೈತಿ. ನಾನೀಗ ರೊಟ್ಟಿನ ಕೈಲೇ ಬಡಿದು ರೊಟ್ಟಿ ಮಾಡತ್ತೀನಿ ಇಲ್ಲಿ. ನೀವು ಕೈಲೇ ಆದರೂ ಬಡ್ದು ರೊಟ್ಟಿ ಮಾಡ್ಕೋಬೋದು, ಇಲ್ಲಾಂದ್ರೆ ಲಟ್ಟಿಸಿ ಆದರೂ ರೊಟ್ಟಿ ಮಾಡ್ಬೋದು. ನಾನು ಇದಕ್ಕಿಂತ ಹಿಂದಿನ ವೀಡಿಯೋದಾಗ ಲಟ್ಟಿಸಿ ರೊಟ್ಟಿ ಮಾಡಿರೋದು ಐತಿ, ಅದನ್ನು ಬೇಕಾದ್ರೆ ನೋಡಿ ಲಟ್ಟಿಸಿ ಮಾಡೋದ್ರ ಮಾಡಿರಿ. ಕೈಲೇ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ, ಲಟ್ಟಿಸಿ ಮಾಡಿದ್ರೆ ರೊಟ್ಟಿ ಟೇಸ್ಟು ಸ್ವಲ್ಪ ಬೇರೆ ಬರುತ್ತೆ. ನನಗೆ ಇವತ್ತು ಕೈಲೇ ಬಡ್ದಿರೋ ರೊಟ್ಟಿ ತಿನ್ಬೇಕಂತ ಅನ್ಸಾತಿತ್ತು. ಸೋಯಾ ಚಂಕ್ಸ್ ಪಲ್ಯ ಜೊತೆ ಕೈಲೇ ಬಡ್ದ ರೊಟ್ಟಿ ಭಾರಿ ಟೇಸ್ಟ್ ಆಕತಿ. ನೀವು ಮನ್ಯಾಗ ಮಾಡಿರಿ, ಚೆನ್ನಾಗಿರುತ್ತೆ. ಈಗ ರೊಟ್ಟಿ ಆಯ್ತು. ಕೆಳಗಿರೋ ಹಿಟ್ಟನ್ನ ಸ್ವಲ್ಪ ಹಿಂಗೆ ಜಾಡಿಸಿ ಹಂಚ ಮೇಲೆ ಹಾಕಿ ಮ್ಯಾಗ ಹಿಟ್ಟು ಹಾಕಿರೋ ಹಿಟ್ಟು ಕಡೆಯದ್ದು ಮ್ಯಾಗ ಆಗ್ಬೇಕು, ಇದು ಕೆಳಗೆ ಆಗ್ಬೇಕು ಮ್ಯಾಗಿಂದು. ಆಮೇಲೆ ನೀರು ಹಚ್ಚಿ ನೀಟಾಗಿ ರೊಟ್ಟಿ ಎರಡು ಸೈಡ್ ಬೇಯಿಸ್ಕೊಂಡ್ರೆ ರೊಟ್ಟಿ ರೆಡಿ. ನನ್ನ ಚಾನಲ್ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಹೆಂಗೆ ನಿಮ್ಮ ಮನ್ಯಾಗ ಮಾಡಿಕೊಂಡು ತಿಂದು ಹೆಂಗಾಗಿತ್ತಂತೆ ನನಗೂ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ರೊಟ್ಟಿ ರೆಡಿ ಆಗೈತಿ ನೋಡಿರಿ. ಜೋಳದ ರೊಟ್ಟಿ, ಉಳ್ಳಾಗಡ್ಡಿ, ಸೋಯಾ ಚಂಕ್ಸ್ ಪಲ್ಯ. Thank you for watching.